ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಇದ್ದೀನಿ. ಆ್ಯಂಡ್ ಇವತ್ತು ತುಂಬ ಖುಷಿ ಇದ್ದೀನಿ, ಯಾಕಂತ ಹೇಳ್ತೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಒಂದು ಸ್ಮಾಲ್ ಬಿಸ್ನೆಸ್ ನಾನು ಸ್ಟಾರ್ಟ್ ಮಾಡೀನಿ, ನನ್ನದೇ ಆದಂಥ ಓನು. ಸೊ ಯೂಟ್ಯೂಬಲ್ಲಿ ನಂದು ನಾಲ್ಕು ವರ್ಷ ಆಯಿತು ಕೆಲಸ ಮಾಡ್ತಾ ಮಾಡ್ತಾ ಒಂದು ಪುಟ್ಟ ಚಾನಲ್ ಓಪನ್ ಮಾಡಿದ್ದೆ. ಸೊ ಆ ಪುಟ್ಟ ಚಾನಲಿಂದ ಸ್ವಲ್ಪ ಜನರಿಗೆ ಗೊತ್ತಾಯಿತು. ಸೊ ನನ್ನ ಬಗ್ಗೆ ಪರಿಚಯ ಆಯಿತು. ಅದರಲ್ಲಿ ಸುಮಾರು ಜನರಿಗೆ ಇಷ್ಟ ಆಯಿತು ಕೂಡ ಸೊ ನನ್ನ ವೀಡಿಯೋಸ್ಗಳು. ಆ್ಯಂಡ್ ಇವಾಗ ನಾನು ನನ್ನದೇ ಆದಂಥ ಏನಾದರೂ ಒಂದು ಸ್ಟಾರ್ಟ್ ಮಾಡ್ಬೇಕಂತ ತುಂಬ ದಿನದಿಂದ ಇತ್ತು ಮನಸ್ಸಲ್ಲೇ. ಸೊ ಅದನ್ನು ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಹಿಂದಿನ ಎರಡು ಮೂರು ವೀಡಿಯೋಸ್ಗಳು ನಿಮಗೆ ಹೇಳಿದ್ದೆ. ಅದು ಹೊಲಿಗೆ ರಿಲೇಟೆಡೇ ಇತ್ತು. ತುಂಬ ಸ್ಟಾರ್ಟಿಂಗಲ್ಲಿ ತುಂಬ ದೊಡ್ಡ ಪ್ರಮಾಣದ ಸ್ಟಾರ್ಟ್ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ, ಮತ್ತಷ್ಟು ಬಜೆಟು ಇರಲಿಲ್ಲ. ಸೊ ಹೀಗಾಗಿ ತುಂಬ ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡ್ಬೇಕು ಅನ್ನೋದಿತ್ತು. ಬಟ್ ಆದರೆ ಅದಕ್ಕೆ ಇನ್ವೆಸ್ಟ್ಮೆಂಟು ಮತ್ತು ಐಡಿಯಾಸು ಅಂತ ಹೇಳಿ ನಾನು ಕೂತ್ಕೊಳ್ಳಿಲ್ಲ. ನನಗನ್ನಿಸ್ತು ಸಣ್ಣದಾಗಿ ಸ್ಟಾರ್ಟ್ ಮಾಡೋಣ, ಏನಾದರೂ ಒಂದು ಹೊಲಿಗೆ ರಿಲೇಟೆಡ್ ಮಾಡೋಣ, ಯಾಕಂದ್ರೆ ನನ್ನ ಹತ್ರ ಆಲ್ರೆಡಿ ಮಷೀನ್ ಇತ್ತು. ಸೊ ಈ ಮಷೀನ್ ಹಾಗೇನೆ ಉಳಿದ್ಬಿಡುತ್ತೆ ಇಲ್ಲಿದ್ರೆ. ಸೊ ಇದರಿಂದಲೇ ಏನಾದರೂ ಮಾಡಬೇಕು, ನಮಗೆ ಗೊತ್ತಿರೋದನ್ನು ಹೊಲಿದು ಏನಾದರೂ ಒಂದು ಸ್ವಲ್ಪ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟಿಂಗಲ್ಲಿ ಇವಾಗ ಒಂದು ಸ್ಮಾಲ್ ನಾನು ಎಕ್ಸಸೈಸಿದ್ದು ಕ್ರಂಚಿಸ್ದು ನಿಮಗೆ ತೋರಿಸ್ತೇನಂತೆ. ಸೊ ಇವಾಗ ಅದ್ರದ್ದು ಸ್ಟಾರ್ಟ್ ಮಾಡಿದ್ದೆ. ಸ್ಯಾಂಪಲ್ಸ್ಕೊಂಡು ಕೊಟ್ಟಿದ್ದೆ ನಾನು. ಲೋಕಲ್ ಆಫ್ಲೈನು ಮತ್ತು ಆನ್ಲೈನ್ ಎರಡೂ ನೀವು ಬಿಸ್ನೆಸ್ ಮಾಡ್ಬೋದು. ಹೊಲಿಗೆ ಕೆಲಸ ಆಯಿತು, ಯಾವುದೇ ಬಿಸ್ನೆಸ್ ಆದರೂ ಕೂಡ. ಸೊ ನಾನು ಸ್ಟಾರ್ಟಿಂಗಲ್ಲಿ ಒಂದು ಮೂರು ನಾಲ್ಕು ಶಾಪ್ ಒಳಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಲೋಕಲಲ್ಲಿ. ಸೊ ಅದರಲ್ಲಿ ಮೂರು ಜನ ಓಕೆ ಅಂತ ಹೇಳಿದರು ನಮ್ಮ ಪ್ರಾಡಕ್ಟಿಗೆ. ಸೊ ನಾರ್ಮಲಿ ನಾನು ಅದರಲ್ಲಿ ಏನು ಅಂಥಪರಿ ದುಡ್ಡು ಹಾಕಿರಲಿಲ್ಲ, ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಷ್ಟೇ ಹಾಕಿದ್ದು. ಸೊ ಅಷ್ಟೇ ಸಣ್ಣ ಸ್ಮಾಲ್ ಅಮೌಂಟ್ ಹಾಕಿ ನೋಡಿದ್ದೆ. ಸೊ ಅವರಿಗೆ ನನ್ನ ಕೆಲಸ ಓಕೆ ಅನ್ನಿಸ್ತು. ಸೊ ಮೂರು ಜನ ಓಕೆ ಅಂತ ಹೇಳಿದ್ದಾರೆ. ಇವಾಗ ಆರ್ಡ್ರ್ ಕೂಡ ಕೊಟ್ಟರು. ಸೊ ನನಗೆ ಇವಾಗ ಆಲ್ರೆಡಿ ಆರ್ಡರ್ ಕಂಪ್ಲೀಟ್ ಮಾಡೋದಕ್ಕೆ ಎರಡು ಸಾವಿರ ರೂಪಾಯಿ ಕೂಡ advance ಸಿಕ್ಕಿದ. ಸೊ ನೀವು ನೋಡ್ಬೋದು. ಸೊ ಮಧ್ಯಾಹ್ನ ಎರಡು ಗಂಟೆಗೆ ಆ್ಯಕ್ಚುಲಿ ಸೊ ಇದು ಅಮೌಂಟ್ ಬಂದು ಸೇರದ. ಇದು ಹೇಳೋದಕ್ಕೆ ಎರಡು ಸಾವಿರ ಅಂತ ಚಿಕ್ಕ ಅಮೌಂಟ್ ಇರಬಹುದು, ಬಟ್ ಆದರೆ ನನಗನ್ಸುತ್ತೆ ಇದು ನಮ್ಮ ನಾವು ದುಡಿಲಿಕತ್ತೀವಂತ ಅನ್ನೋದೇ ಒಂದು ದೊಡ್ಡ ಖುಷಿ ಆ್ಯಕ್ಚುಲಿ. ಸೊ ಅದು ಒಂದೇ ಸಾವಿರ ಬರಲಿ, ಒಂದೇ ನೂರು ಬರಲಿ, ಅದರಲ್ಲಿರುವಂಥ ಖುಷಿ ಸೊ ಯಾವುದಕ್ಕೂ ಸಾಟಿ ಆಗಲ್ಲ ಅಂತ ಹೇಳ್ಬೋದು. ಸೊ ಇದು ನಂದು ಫಸ್ಟ್ ಆರ್ಡ್ರು ಒಂದು ಶಾಪಿಂದ ಬಂದಿರುವಂಥದ್ದು. ಇನ್ನಿಬ್ಬರು ನಾನು ಹೇಳ್ತೀವಿ ಅಂತ ಹೇಳಿದ್ದಾರೆ, ನಾಳೆ ನಾಡ್ದೆಲ್ಲ ಅವ್ರದ್ದು advance ಬರುತ್ತೆ. ಸೊ ಮತ್ತೊಂದು ಇವಾಗ ನೀವು ನೋಡ್ತಾ ಇರ್ಬೋದು, ನಂದು ನಾರ್ಮಲಿ ಇವಾಗ ಮನೆಯಿಂದ ಕೆಲಸ ಸ್ಟಾರ್ಟ್ ಮಾಡಿ ನಾನು ಫಸ್ಟ್ ಆರ್ಡರ್ ಕಂಪ್ಲೀಟ್ ಮಾಡ್ಲಿಕ್ಕತ್ತೀವಿ. ಆ್ಯಂಡ್ ಅದಾದಮೇಲೆ ಫೋರ್ ನಾಲ್ಕು ಮಂದಿ ಬೆಟ್ಟಾಗಿದ್ದು, ಒಬ್ಬರು ವೇಟಿಂಗಲ್ಲಿ ಇಟ್ಟಾರ ನಮ್ಮನ್ನು, ಅವ್ರು ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಬಟ್ ಅವರು ಇವಾಗ ಮೂರು ಜನ ಏನೋ ಆರ್ಡರ್ ಕೊಡ್ಬೇಕಂತ ಅಂದ್ಕೊಂಡ್ರೆ ಅವರು ಹೇಳಿದ್ದಾರೆ ಒಂದು ಯಾವುದಾದ್ರೂ ಒಂದು ನಿಮ್ಮದು ಪರ್ಟಿಕ್ಯುಲರ್ ಬಿಸ್ನೆಸ್ಸದ್ದು ಒಂದು ಹೆಸರು ಅಥವಾ ಏನಾದರೂ ಈ ರೀತಿ ಬ್ರ್ಯಾಂಡ್ ಇದ್ದರೆ ನಾವು ಬೇಗ ಇದನ್ನು ಮಾಡ್ಬೋದು ಅಂತ ಹೇಳಿ. ಸೊ ಆದಷ್ಟು ಬೇಗನೆ ಅದ್ರ ಬಗ್ಗೆ ಕೂಡ ವಿಚಾರ ಮಾಡ್ಲಿಕ್ಕತ್ತೀವಿ. ಒಂದು ಯಾವುದಾದ್ರೂ ಒಂದು ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಅದು ನಮ್ಮದೇ ಆದಂಥ ಒಂದು ಇದನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ I hope ಎಲ್ಲ ಚೆನ್ನಾಗಿತ್ತಂದ್ರೆ ಸೊ ಅದು ಕೂಡ ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತೀನಿ ಯಾವ ರೀತಿ ನಾನು ಸ್ಟಾರ್ಟ್ ಮಾಡ್ಲಿಕ್ಕತ್ತೀನಿ, ಎಷ್ಟು ಖರ್ಚು ಹೋಗ್ತದೆ, ಹೇಗೆ ಏನು ಅಂತ ಹೇಳಿ. ಈ ಚಾನಲ್ದಾಗ ನನ್ನ ವೀಡಿಯೋಸ್ಗಳು ರೆಗ್ಯುಲರಾಗಿ ಏನು ಬರ್ತಾ ಇಲ್ಲ, ಬಟ್ ಅದೇ ಹಾಂ ಎರಡು ದಿನಕ್ಕೊಮ್ಮೆ ಒಂದು ವೀಡಿಯೋ ಅಂತೂ ಡೆಫಿನೆಟ್ಲಿ ಬರೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಓಕೆ, ಸೊ ಇವಾಗ advance ಬಂದಿದೆ. ಸೊ ಒಂದ್ಸಾರಿ ನಾನು ನಿಮ್ಗೆ ತೋರಿಸ್ತೀನಿ ಏನು ಕೆಲಸ ಮಾಡ್ತಿದ್ದೀನಿ, ಏನು ಲಾಗತ್ ಹಾಕಿದ್ದೀನಿ, ಅಂದರೆ ಎಷ್ಟು ನಾನು ದುಡ್ಡು ಇನ್ವೆಸ್ಟ್ ಮಾಡೀನಿ ಮತ್ತು ಎಷ್ಟು ಪ್ರಾಫಿಟ್ ತೆಗಿಲಿಕ್ಕತ್ತೀನಿ ಅಂತ, ಆ್ಯಕ್ಚುಲಿ ಏನು ಯಾವುದ್ರ ಬಗ್ಗೆ ನಾನು ಬಿಸ್ನೆಸ್ ಮಾಡ್ಲಿಕ್ಕತ್ತೀನಿ ಅಂತ ಒಂದು ಸಣ್ಣ ಒಂದು ಹಾಗೇನೆ ಶೂಟ್ ಮಾಡಿದ್ದೀನಿ ನಾನು ಮಾಡುವಾಗಲೇ. ಸೊ ಅದನ್ನು ಫಸ್ಟಿಗೆ ನಾನು ನಿಮ್ಗೆ ತೋರಿಸ್ತೀನಿ, ನಂತರ ನಾನು ಮಾತಾಡ್ತೀನಿ.
ಸ್ನೇಹಿತರೆ, ಸುಮಾರು ಜನ ಕೇಳ್ತಾ ಇದ್ರಿ ನಾನು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಫಸ್ಟ್ ಆರ್ಡರ್ಗೋಸ್ಕರ ಅಂತ ಹೇಳಿ. ನಾನಿಲ್ಲಿ ಝೀರೋ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಸೊ ಹೆಂಗೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಈ ಮುಂಚೆ ಕೂಡ ನಾನು ನಿಮ್ಗೆ ಹೇಳಿದ್ದೆ, ನಾನು tailoring ಅಂಗಡಿಯಲ್ಲಿ ಕಟ್ ಮಾಡಿ ಬಿಟ್ಟಿರುವಂತಹ ತುಣುಕುಗಳನ್ನು ತೊಗೊಂಡು ಬಂದಿರ್ತೀನಿ. ಸೊ ಸ್ಟಾರ್ಟಿಂಗಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ರೆಡಿ ಇರಲಿಲ್ಲ. ಸೊ ಹೀಗಾಗಿ ಅಷ್ಟು ಇಷ್ಟು ಏನು ನನಗೆ ಉಳಿದ ಬಟ್ಟೆ ಏನಿತ್ತು ಟೈಲರ್ ಹತ್ರ, ಸೊ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಇವೆಲ್ಲ ತುಣುಕುಗಳನ್ನು ತೊಗೊಂಡು ಬಂದಿದ್ದೆ. ಸೊ ಅವುಗಳಿಂದಲೇ ನಾನಿವಾಗ ಫಸ್ಟ್ ಆರ್ಡರ್ನ ಕಂಪ್ಲೀಟ್ ಮಾಡ್ಲಿಕ್ಕತ್ತೀನಿ. ಸೊ ಇದೇ ರೀತಿ ನೀವು ಕೂಡ ಟ್ರೈ ಮಾಡಬೇಕು, ಎಷ್ಟಾಗುತ್ತೋ ಅಷ್ಟು ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿ ಹೆಚ್ಚಿನ ದುಡ್ಡನ್ನು ತೆಗೆಯೋದಕ್ಕೆ ಫಸ್ಟ್ ರೂಲ್ಸ್ ಇದು ಬಿಸ್ನೆಸ್ಸದ್ದು. ಸೊ ಆ ರೀತಿ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು. ತುಂಬ ಜಾಸ್ತಿ ದುಡ್ಡು ಮೊದಲೇ ಹಾಕಕ್ಕೆ ಹೋಗಬೇಡ್ರಿ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ನಾನು ಇಲ್ಲಿ ಇಪ್ಪತ್ತು ರೂಪಾಯಿ ನಾನು ಇಲಾಸ್ಟಿಕ್ ತೊಗೊಂಡು ಬಂದಿದ್ದೀನಿ. ಐದು ರೂಪಾಯಿಗೆ ಒಂದು ಮೀಟ್ರ್ ಸಿಗ್ತದೆ. ಸೊ ಹೋಲ್ಸೇಲ್ ಅಂಗಡಿಗೆ ನಾನು ತೊಗೊಂಡು ಬಂದಿರೋದು. ಅದೇ ರೀತಿಯೇ ಇಲ್ಲಿ ನಾನು ನಾಲ್ಕು ಮೀಟ್ರ್ ತೊಗೊಂಡೀನಿ. ಆಮೇಲೆ ಈ ತುಣುಕುಗಳೇನಿತ್ತಲ್ಲ ಇವೆಲ್ಲ ನನಗೆ ಅದೇ tailoring ಶಾಪ್ ಅವರು ಕೊಟ್ಟಿರೋದು ಆ್ಯಕ್ಚುಲಿ. ಸೊ ಅವರು ದೊಡ್ಡ ದೊಡ್ಡ ಪರ್ದೆಗಳನ್ನೆಲ್ಲ ಹೊಲಿತಾರೆ. ಸೊ ಅದ್ರೊಳಗೆ ಉಳಿದಿರುವಂಥ ಬಟ್ಟೆ ಇದು. ಆ್ಯಂಡ್ ಇದು ಸ್ವಲ್ಪ ಅಷ್ಟು ಇಷ್ಟು ಬಟ್ಟೆ ಉಳಿದಿತ್ತು ನನ್ನ ಹತ್ರ. ಮೊದಲೇ ನಾನೊಂದು ಡೋನೆಟ್ ಪಿಲ್ಲೋ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಸೊ ಅದ್ರದ್ದು ಉಳಿದಿರೋ ಬಟ್ಟೆ. ಸೊ ಅದರಲ್ಲಿಂದ ಕೂಡ ನಾನಿವಾಗ ಆರ್ಡ್ರನ್ನ ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ಲಿಕ್ಕತ್ತೀನಿ. ಓಕೆ, ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಝೀರೋ ಇನ್ವೆಸ್ಟ್ಮೆಂಟ್, ದುಡ್ಡೇ ಇಲ್ಲದೇ ನಾನು ಫಸ್ಟ್ ಆರ್ಡ್ರನ್ನ ಕಂಪ್ಲೀಟ್ ಮಾಡಾಗಿದೆ ಅಂತ ಹೇಳಿ ಇಲ್ಲಿ ನಿಮಗೆ ತೋರಿಸ್ಲಿಕ್ಕತ್ತೀನಿ ಅಷ್ಟೇ. ಆ್ಯಂಡ್ ಫಸ್ಟಿಗೆ ನಾನಿಲ್ಲಿ ನನ್ನ ಹತ್ರ ಬಟ್ಟೆ ಉಳಿದಿತ್ತು ಆ್ಯಕ್ಚುಲಿ ಎಕ್ಸ್ಟ್ರಾ, ಮತ್ತು ನಾನು ವೆಲ್ವೆಟ್ ಕ ಬಟ್ಟೆ ಉಳಿದಿತ್ತು ಆ್ಯಕ್ಚುಲಿ. ಆ ವೆಲ್ವೆಟ್ ಬಟ್ಟೆಯಿಂದ ಒಂದು ಹಾಗೇನೆ ಒಂದು ಲೋಗೋ ರೆಡಿ ಮಾಡ್ಲಿಕ್ಕತ್ತೀನಿ. ಸೊ ಅದೇನಂತ ನಿಮ್ಗೆ ಗೊತ್ತಾಗುತ್ತೆ ಇವಾಗ, ಸೊ ನೀವೇ ನೋಡ್ಬೋದಿಲ್ಲೇ. ಸೊ ಇದನ್ನು ನಾನು ಆ್ಯಕ್ಚುಲಿ ಸೊ ಹಾಗೆ ಒಂದು ಬೇಕು ಅಂತ ಹೇಳಿ ಮಾಡಿರೋದು. ಸೊ ನೀವು ಕೂಡ ಕ್ರಿಯೇಟ್ ಮಾಡ್ಬೋದು, ನೀವು ಒಬ್ಬ ಯೂಟ್ಯೂಬರ್ ಆಗಿದ್ದರೆ. ಸೊ ಡೆಫಿನೆಟ್ಲಿ ಈ ಲೋಗೋನ ನೀವು ಮಾಡಿ ನೀವು ಮನೇಲಿ ಅಥವಾ ನಿಮ್ಮ ಒಂದು ಸ್ಟುಡಿಯೋದಲ್ಲಿ ಇಟ್ಕೊಂಡ್ರೆ ಏನೋ ಒಂಥರ ಖುಷಿ ಸಿಗ್ತದೆ. ಸೊ ಹಿಂಗಾಗಿ ಫಸ್ಟಿಗೆ ನಾನು ಇದನ್ನೇ ಮಾಡಿದ್ದು, ಕ್ರಿಯೇಟ್ ಮಾಡಿದೆ. ಅದಾದ ನಂತರ ನಾನು ಆರ್ಡ್ರನ್ನ ಸ್ಟಾರ್ಟ್ ಮಾಡಿದೆ ಕಂಪ್ಲೀಟ್ ಮಾಡೋದಕ್ಕೆ. ನಾನು ಇದನ್ನು ಎಷ್ಟು ಗಂಟೆಗೆ ಮಾಡ್ತೀನಿ ಅಂತಂದರೆ ಫುಲ್ ಡೇ ಅಂತ್ರಿ ನನ್ನ ಮನೇಲೆಲ್ಲ ಕೆಲಸ ಆಗುತ್ತೆ, ಮತ್ತು ಇನ್ನೂ ಎರಡು ಚಾನಲ್ದೇನು ಶೂಟಿಂಗ್ ಎಲ್ಲ ಅದೆಲ್ಲ ಕೆಲಸ ಇರುತ್ತೆ. ಸೊ ಇದನ್ನು ನಾನು ನೈಟ್ ಮಾಡ್ತೀನಿ ಆ್ಯಕ್ಚುಲಿ. ಊಟ ಆದಮೇಲೆ ನಾನು ಒಂದು ಎರಡು ಮೂರು ತಾಸು ರಾತ್ರಿ ಕೂಡ್ತೀನಿ. ನಂದು ಹತ್ತು ಗಂಟೆಯಿಂದ ಹಿಡ್ಕೊಂಡು ರಾತ್ರಿ ಹನ್ನೆರಡುವರೆ ಒಂದು ಗಂಟೆವರೆಗೂ ನಾನು ಮಷೀನ್ ಮೇಲೆ ಇರ್ತೀನಿ. ಅದಾದ ನಂತರ ನಾನು ಮಲಗಿರ್ತೀನಿ ಹೋಗಿ. ಸೊ ನಿಮಗೊಂದು ಡೈಲಿ ರೂಟೀನದ್ದು ಹಾಕಿರಿ ಅಂತ ಹೇಳಿ ಹೇಳ್ತಾ ಇದ್ರಿ ವೀಡಿಯೋಸು. ಸೊ ಆದಷ್ಟು ಬೇಗನೆ ನಾನು ನನ್ನ ಡೈಲಿ ರೂಟೀನ್ ಹೇಗಿದೆ, ಟ್ವೆಂಟಿ ಫೋರ್ ಅವರ್ಸ್ ನಾನು ಹೆಂಗೆ ಸ್ಪೆಂಡ್ ಮಾಡ್ತೀನಿ, ವಿತ್ the family ನಾನು ಹೇಗೆ ಇದು ಮಾಡ್ಕೋತೀನಿ, ಕೇರ್ ಕೂಡ ತೊಗೋತೀನಿ ನಾನೇ ಸ್ವಂತ ಅಂತ ಹೇಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವಾಗಾದ್ರೂ ಅನುಕೂಲ ಆದಾಗ. ಸೊ ಇದು ಏನು ಏನು ಹತ್ತಿ ಇತ್ತಲ್ಲ, ಇದು ಆ್ಯಕ್ಚುಲಿ ಫೈಬರದ್ದು. ಸೊ ಆಲ್ರೆಡಿ ಏನು ಹಳೇದು ನಮ್ಮದು ತೆಲ್ದಿಂಬಿತ್ತು, ಸೊ ಅದ್ರದ್ದು ಈ ರೀತಿ ಹತ್ತಿ ಉಳಿದಿತ್ತು ನನ್ನ ಹತ್ರ. ನಾನು ಇದನ್ನು ಎಲ್ಲೂ ಬಿಸಾಕಲ್ಲ, ತೆಗೆದಿಟ್ಟಿರ್ತೀನಿ. ಸೊ ಈ ರೀತಿ ಏನಾದರೂ ಕ್ರಿಯೇಟ್ ಮಾಡಿದಾಗ ಸೊ ಅದರಲ್ಲಿ ಇನ್ವೆಸ್ಟ್ ಮಾಡಿರ್ತೀವಿ ನಾವು. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಒಂದು ಲೋಗೋ ರೆಡಿ ಆಯಿತು. ಸೊ ಇದನ್ನು ನಾನು ನನ್ನ ಸ್ಟುಡಿಯೋದಲ್ಲಿ ಇಟ್ಟಿದ್ದೀನಿ. ಸೊ ಫಸ್ಟಿಗೆ ಇದನ್ನೇ ನಾನು ಕ್ರಿಯೇಟ್ ಮಾಡಿದೆ. ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ನೀವು ಜೀರೋ ಇನ್ವೆಸ್ಟ್ಮೆಂಟ್ ಏನು ಮಾಡ್ತಿರಲ್ಲ ಸ್ಟಾರ್ಟಿಂಗಲ್ಲಿ, ಸ್ವಲ್ಪ advance ಬಂದಾದಮೇಲೆ ಸೊ ನಂತರ ನೀವು ಸ್ವಲ್ಪ ಕ್ವಾಲಿಟಿ ಮೇಲೆ ಸ್ವಲ್ಪ ಲಕ್ಷ್ಯ ಕೊಡಬೇಕಾಗ್ತದೆ. ಸೊ ನನಗಿವಾಗ advance ಬಂದಾಗಿದೆ. ಸೊ ನೆಕ್ಸ್ಟ್ ನಾನೇನು ಆರ್ಡ್ರ್ ಕಂಪ್ಲೀಟ್ ಮಾಡೋಕ್ಕೆ ಹೋಗ್ತೀನಿ, ಸೊ ಅದರಲ್ಲಿ ಸ್ವಲ್ಪ ಕ್ವಾಲಿಟಿನ ಇನ್ನೂ ಇಂಪ್ರೂವ್ ಮಾಡಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಓಕೆ, ಸೊ ಸ್ಟಾರ್ಟಿಂಗಲ್ಲಿ ನಾನು ಝೀರೋ ಇನ್ವೆಸ್ಟ್ಮೆಂಟು ಹಿಂದನೇ ಸ್ಟಾರ್ಟ್ ಮಾಡಿರೋದು. ಸೊ ಇಲ್ಲಿ ನೀವು ನೋಡ್ಬೋದು, ನಿಮ್ಗೆ ಗೊತ್ತಾಗಿರ್ಬೋದು ಯಾವೊಂದು ಲೋಗೋ ನಾನು ರೆಡಿ ಮಾಡ್ಲಿಕ್ಕತ್ತೇನೆ ಅಂತ ಹೇಳಿ. ಆ್ಯಕ್ಚುಲಿ ಇದು ಯೂಟ್ಯೂಬದ್ದೇ ಲೋಗೋನ ನಾನು ಕ್ರಿಯೇಟ್ ಮಾಡೀನಿ. ಆ್ಯಂಡ್ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಫಸ್ಟಿಗೆ ಇದನ್ನೇ ಮಾಡಿ ನಂತರ ನಾನು ಮುಂದಿನ ಆರ್ಡರ್ಸ್ ಕಂಪ್ಲೀಟ್ ಮಾಡೋಣಂತ. ನಾನಿವಾಗ ಒಂದು ಈ ಆರ್ಡ್ರಿಗೋಸ್ಕರನೇ ಒಂದು ಹದಿನೈದು ಇಪ್ಪತ್ತು ದಿನದ ಹಿಂದೆನೇ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ಡೀಲರ್ಸ್ಗೆಲ್ಲ. ಸೊ ಅವ್ರು ಇವಾಗ ಹೋಗ್ಬಿಟ್ಟು ಒಂದು ನಾಲ್ಕೈದು ದಿನದ ಹಿಂದೆ ನನಗೆ ರೆಸ್ಪಾಂಡ್ ಮಾಡಿದರು. ಸೊ ಅವರಿಗೆ ನಂದು ಏನು ಕಳಿಸಿ ಸ್ಯಾಂಪಲ್ಸ್ ಇಷ್ಟ ಆಗಿದೆ ಅಂತ ಹೇಳಿದರು. ಸೊ ಹೀಗಾಗಿ ಅವ್ರು ಮತ್ತೆ ಇವಾಗ ಆರ್ಡರ್ಸ್ ಕೊಟ್ಟಾರ. ಸೊ ಇಲ್ಲಿ ನೀವು ನೋಡ್ಬೋದು ನನ್ನ ಆರ್ಡರ್ಸ್ ನಾನು ಕಂಪ್ಲೀಟ್ ಮಾಡ್ಲಿಕ್ಕತ್ತೀನಿ. ಸ್ಟಾರ್ಟಿಂಗಲ್ಲಿ ನಾನು ಪಿಂಕ್ ಬಟ್ಟೆ ತೊಗೊಂಡಿದ್ದೀನಿ, ಸಿಲ್ಕ್ ಬಟ್ಟೆ ಇದೆ ಆ್ಯಕ್ಚುಲಿ, ಸಿಂಥೆಟಿಕ್ಕು. ಸೊ ಇವೆಲ್ಲ ಹೇಗಿತ್ತಂದರೆ ತುಣುಕುಗಳು ಆಲ್ರೆಡಿ ಅವರು ಯಾರು ಟೈಲರ್ ಕೊಟ್ಟಿದ್ದಾರಲ್ಲ ಅವರು ದೊಡ್ಡ ದೊಡ್ಡ ಮದ್ವೆ ಕರ್ಟನ್ಸ್ಗಳನ್ನ ಹೊಲಿತಾರೆ. ಈ ಮುಂಚೆ ಕೂಡ ಒಂದು ನಾನು ವೀಡಿಯೋಸಲ್ಲಿ ತೋರಿಸಿದ್ದೆ, ಹೋಲ್ಸೇಲರ್ಸ್ ಅವರು. ಸೊ ಅಲ್ಲಿ ದೊಡ್ಡ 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 ಏನು ಪರ್ದೆಗಳನ್ನ ಹೊಲಿತಾರೆ, ಅದ್ರ ಹೊರದ ಮೇಲೆ ಸ್ವಲ್ಪ ಈ ರೀತಿ ಬಟ್ಟೆ ಉಳಿದಿರ್ತದೆ, ಅದನ್ನು ಅವ್ರು ಏನು ಯೂಸ್ ಮಾಡಲ್ಲ ಅಂತ ಹೇಳಿರ್ತಾರೆ. ಸೊ ಅವ್ರ ಹತ್ರ ನಾನು ಈ ಬಟ್ಟೆ ತೊಗೊಂಬಂದಿರೋದು. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ನಾನು ಸ್ಯಾಂಪಲ್ಸ್ ರೆಡಿ ಮಾಡಿದ್ದೆ. ಸ್ಯಾಂಪಲ್ಸ್ ತುಂಬ ಜನರಿಗೆ ಇಷ್ಟ ಆಯಿತು ಅಂತ ಹೇಳಿದರು ಶಾಪಲ್ಲಿ. ಸೊ ಹೀಗಾಗಿ ಅವ್ರು ಮತ್ತೆ ಆರ್ಡರ್ ಕೊಟ್ಟಾರ. ಸೊ ಇವಾಗ ಇನ್ನೂ ಬಟ್ಟೆ ಉಳ್ದದ. ಸೊ ಇದೇ ನಾನು ಇವಾಗ ಸ್ಟಾರ್ಟ್ ಮಾಡೀನಿ. ಸೊ ಇದನ್ನು ಕಂಪ್ಲೀಟ್ ಮಾಡೋಣ ಇವಾಗ ಫಸ್ಟಿಗೆ. ಸೊ ಇದಾದಮೇಲೆ ನೆಕ್ಸ್ಟ್ ನಂದು ಏನಾದರೂ ಮುಂದೆ ಆರ್ಡ್ರುಗಳು ಬಂದಾಗ ಸೊ ಆವಾಗ ನಾನು ಸ್ವಲ್ಪ ಕ್ವಾಲಿಟಿನ ಇಂಪ್ರೂವ್ ಮಾಡ್ತೇನೆ. ಬಟ್ ಇವಾಗೇನು ಕ್ವಾಲಿಟಿ ಏನು ಕಡಿಮೆ ಇಲ್ಲ, ಇದು ಕೂಡ ಬಟ್ಟೆ ತುಂಬ ಚೆನ್ನಾಗೇ ಇದೆ. ಆ್ಯಂಡ್ ಇದು ಫಿನಿಶಿಂಗು ತುಂಬ ಚಲೋ ಬಂದದ. ಆ್ಯಂಡ್ ನಿಮಗೆ ತೋರಿಸ್ತೀನಿ ನಾನು ಫೈನಲ್ ಲುಕ್ ಹೆಂಗೆ ಕಾಣಿಸ್ಲಿಕ್ಕತ್ತದ ಅಂಥೇಳಿ. ಸೊ ಇದನ್ನೇ ನೀವು ಪರ್ ಪೀಸು ಏನೂ ಇಲ್ಲ ಅಂದರೂ ಕೂಡ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ರುಪೀಸ್ಗೆ ಈಸಿಯಾಗಿ ನೀವು ಮಾರ್ತಾರೆ ಅವ್ರ ಶಾಪ್ನವರು. ಸೊ ನಿಮಗೆ ಭಾಳ ಅಂತಂದರೆ ಅದರಲ್ಲಿ ಒಂದು ಹದಿನೈದು ರೂಪಾಯಿ ಅಥವಾ ಒಂದು ಹದಿನೇಳು ರೂಪಾಯಿ ಅವರು ಚಾರ್ಜ್ ಮಾಡ್ತೀವಂತ ಹೇಳ್ಯಾರ. ಸೊ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಸೈಜ್ ಟು ಸೈಜ್ ಇರ್ತದೆ, ನೀವು ನೋಡ್ಬೋದು. ಸೊ ಇದು ಡಿಪೆಂಡ್ ಆಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪದ್ದು ನೀವು ರೆಡಿ ಮಾಡ್ಬೋದು. ಸೊ ಈ ರೀತಿ ಸ್ಕ್ರಂಚೀಸ್ಗಳನ್ನ ನಾನು ರೆಡಿ ಮಾಡ್ಲಿಕ್ಕತ್ತೀನಿ. ಇದು ಫಸ್ಟ್ ಆರ್ಡ್ರು. ಸೊ ಇದನ್ನು ನಾನು ಟೋಟಲ್ಲು ಇವಾಗ ಐವತ್ತು ಪೀಸನ್ನು ಸಪ್ಲೈ ಮಾಡ್ಲಿಕ್ಕತ್ತೀನಿ. ನೋಡಿದ್ರಲ್ವಾ? ಸೊ ಈ ರೀತಿ ನೀವು ಕೂಡ ಒಂದು ಸಣ್ಣ ಪುಟ್ಟ ಒಂದು ಇದ್ರ ಸ್ಟಾರ್ಟಿಂಗಲ್ಲಿ ನೀವು ತುಂಬ ದೊಡ್ಡ ದೊಡ್ಡ ಐಟಮ್ಗಳು ತೊಗೊಂಡು ಹೊಲ್ಯಕ್ಕೆ ಹೋಗಬೇಡ್ರಿ. ಫಸ್ಟಿಗೆ ನೀವು ನಿಮ್ಮ ಸುತ್ತಮುತ್ತಲು ಇರುವಂಥ ಶಾಪ್ಗಳದ್ದೇನು ಮೊದಲಿನ ಪರಿಚಯ ಇರ್ತದೆ ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿರಿ. ಆ್ಯಂಡ್ ಅಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ ಆರ್ಡ್ರುಗಳು ಸ್ಟಾರ್ಟಿಂಗಲ್ಲಿ. ಆ್ಯಂಡ್ ಅದಾದ ನಂತರ ನಿಧಾನವಾಗಿ ಕ್ರಮೇಣವಾಗಿ ಆನ್ಲೈನಲ್ಲೂ ಕೂಡ ರಿಜಿಸ್ಟರ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ಮಧ್ಯಾಹ್ನ ಕೂಡ ಒಂದು ವೀಡಿಯೋ ಮಾಡಿದ್ದೀನಿ ನಾನು. ನೋಡೋದಕ್ಕೆ ಸ್ವಲ್ಪ ಬೋರಿಂಗ್ ಅನಿಸ್ತದ, ರಿಜಿಸ್ಟ್ರೇಷನ್ ನಾನು ಮಾಡಿ ತೋರಿಸ್ತೀನಿ. ಅದ್ರೊಳಗೆ ಒಂದು ಪ್ಲ್ಯಾಟ್ಫಾರ್ಮ್ ಅದ, ಅಲ್ಲೂ ಕೂಡ ತುಂಬ ಹೆಚ್ಚಿನ ದುಡ್ಡು ನಾವು ಅರ್ನ್ ಮಾಡ್ಬೋದು. ನಾನು ಕೂಡ ರಿಜಿಸ್ಟರ್ ಮಾಡಿ ಆಗಿದೆ ಅಲ್ಲಿ. ಸೊ ಅದ್ರ ಬಗ್ಗೆ ನಾನೊಂದು ವೀಡಿಯೋ ಕೂಡ ಮಾಡಿದ್ದೆ. ನೋಡೋದಕ್ಕೆ ಅದು ಬೋರ್ ಅನಿಸುತ್ತಾ ರಿಜಿಸ್ಟರ್ ಮಾಡೋದು, ಬಟ್ ಆದರೆ ನೀವು ಒಂದು ಸಾರಿ ಮಾಡಿಟ್ರಿ ಅಂತಂದ್ರೆ ಅಲ್ಲಿ ಕೂಡ ನಿಮ್ಗೆ ಅಪರ್ಚುನಿಟೀಸ್ಗಳು ಬರ್ತಾವೆ. ಸ್ಟಾರ್ಟಿಂಗ್ ಮಾಡಿದ ತಕ್ಷಣ ಬರೋದಿಲ್ಲ, ಸ್ವಲ್ಪ ಟೈಮ್ ತಗೊಳ್ತದೆ. ಓಕೆ, ಸ್ವಲ್ಪ ನೀವು ವೇಟ್ ಮಾಡಬೇಕಾಗತ್ತೆ ಅಷ್ಟೇ. ಸೊ ಆನ್ಲೈನಲ್ಲಿ ಕೂಡ ಒಂದು ಸಾರಿ ಸ್ಟಾರ್ಟ್ ಆಯ್ತು ಅಂತಂದರೆ ಅನ್ಲಿಮಿಟೆಡ್ ನಿಮ್ಗೆ ಆರ್ಡರ್ ಬರೋಕ್ಕೆ ಶುರು ಆಗ್ತಾವೆ. ಸೊ ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೆಲಸ ಸಿಗುತ್ತೆ ಅಂತ ಹೇಳಿ. Okay, so side by side offline ಕೂಡ ನೀವು ಟ್ರೈ ಮಾಡ್ತೀರಿ. ನಿಮ್ಗೆ ಗೊತ್ತಿರೋ ಯಾರಾದರೂ ಶಾಪ್ನವ್ರು ಇರ್ತಾರೆ, ಅವ್ರ ಹತ್ರ ಕೂಡ ಕಾಂಟ್ಯಾಕ್ಟ್ ಮಾಡಿರಿ. ನಾನು ಯಾವ ರೀತಿ ಇವನ್ನ ಸ್ಟಾರ್ಟ್ ಮಾಡೀನಿ ಸ್ಕ್ರಂಚೀಸ್ನ, ಅವನು ಕೂಡ ನೀವು ಮಾಡ್ಬೋದು. ಅದರ್ವೈಸ್ ಸಣ್ಣ ಪುಟ್ಟ ನೀವು ಬ್ಯಾಗ್ಸ್ಗಳು ಮಾಡ್ಬೋದು. ಇನ್ನೂ ಸಣ್ಣ ಪುಟ್ಟ ಇನ್ನೂ ಕೆಲವೊಂದು ಹಲವಾರು ಇದನ್ನು ಆರ್ಡರ್ಸ್ಗಳು ಬರ್ತಿರ್ತಾವೆ. ಇವಾಗ ಫಸ್ಟ್ ಆರ್ಡರ್ ನಾನು ಬಂದಿರೋದು ಇವು ಸ್ಯಾಂಪಲ್ಸ್ಗಳು ಇವನು ಕೂಡ ಕೊಟ್ಟಿದ್ದೆ ನಾನು. ಇದರಲ್ಲಿ ಮಲ್ಟಿಪಲ್ ನಾವು ಸ್ಯಾಂಪಲ್ಸ್ಗಳು ಕಳಿಸಿದ್ವಿ ಡಿಫ್ರೆಂಟ್ ಡಿಫ್ರೆಂಟದ್ದು. ಇವಾಗ ನನ್ನ ಹತ್ರ ಇಲ್ಲ, ಎಲ್ಲ ಅವ್ರ ಕಡೆನೇ ಅದಾವೆ ಆ್ಯಕ್ಚುಲಿ. ಸೊ ಹೇಗೆ ನಾನು ಇಲ್ಲಿ ಕಂಪ್ಲೀಟ್ ಮಾಡ್ತಾ ಮಾಡ್ತಾ ಹೋಗ್ತೀನಿ, ಸೊ ಅವುಗಳನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಇದಲ್ಲೂ ಕೂಡ ಇನ್ನೂ ಸುಮಾರು ಥರದ ಒಂದು ಸ್ಮಾಲ್ ಪರ್ಸಸ್ ಆಯಿತು ಆ್ಯಂಡ್ ಹ್ಯಾಂಡ್ ಬ್ಯಾಗ್ಸ್ ಆಯಿತು. ಸೊ ಆಲ್ರೆಡಿ ನಾನು ಅವ್ರಿಗೆ ಒಂದೊಂದು ಪೀಸ್ ಏನು ನಾನು ಮುಂಚೆ ಮಾಡಿದ್ದೆ ಅವುಗಳ್ನ ಕೊಟ್ಟಿನಿ. ಸೊ ಸಪೋಸ್ ಅದ್ರದ್ದು ಏನಾದರೂ ಆರ್ಡರ್ಸ್ ಬಂದರೆ ಅದನ್ನು ಕೂಡ ಹೇಳ್ತೀವಿ ಅಂತ ಹೇಳಿ. ಸೊ ಇದೇ ರೀತಿ ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಮತ್ತು ಬಿ ನಾನಿಲ್ಲಿ ಇನ್ವೆಸ್ಟ್ಮೆಂಟ್ ತುಂಬ ಮಾಡಿಲ್ಲ. ಸೊ ಹಿಂಗೇ ನೀವು ಸ್ಟಾರ್ಟ್ ಮಾಡಿರಿ. ಸೊ ಮನ್ಯಾಗಿಂದ ಸಣ್ಣ ಸ್ಟಾರ್ಟ್ ಮಾಡಿರಿ, ಇವು ಆಗುತ್ತೋ ಇಲ್ವೋ ಬಟ್ ಅದು ಟ್ರೈ ಮಾಡಿದ್ರಿಗೆ ಏನೂ ಹೋಗಿಲ್ಲ. ಓಕೆ, ಸೊ ಯಾರಿಗೆ ಗೊತ್ತು, ಸೊ ಮೊನ್ನೆ ನಿಮ್ಮದು ಏನು ಚಾನ್ಸ್ ಏನು ಯಾರಿಗೆ ಕೇಳಕ್ಕೆ ಹೋದಾಗ ನಿಮ್ಮ ಪ್ರಾಡಕ್ಟ್ ಓಕೆ ಅನಿಸಿ ಅಲ್ಲಿ ನಿಮ್ಗೆ ಆರ್ಡರ್ ಸಿಕ್ತಂದ್ರೆ, ಸೊ ಒಂದು ಕಡೆಯಿಂದ ಮತ್ತವ್ರು ಮತ್ತವ್ರ ಶಾಪ್ನವ್ರಿಗೆ ಹೇಳ್ತಾರೆ, ಆ ಶಾಪ್ನವ್ರು ಮತ್ತವ್ರ ಶಾಪ್ನವ್ರಿಗೆ ಹೇಳ್ತಾರೆ. ಹೀಗಾಗಿ ನಿಮ್ಮ ಬಿಸ್ನೆಸ್ ನಿಧಾನವಾಗಿ ಮುಂದುವರಿತಾ ಹೋಗ್ತದೆ. ಸೊ ಮೊದಲೇ ಹೆಜ್ಜೆ ಇಡಬೇಕಾದ್ರೂ ನೀವೇ ಮೊದಲೇ ಯಾವುದೇ ರೀತಿ ವಿಚಾರ ಮಾಡೋಕ್ಕೆ ಹೋಗಬೇಡ್ರಿ, ಭಾಳ ದುಡ್ಡು ಹಾಕಕ್ಕೆ ಹೋಗಬೇಡ್ರಿ. ಓಕೆ, ಸಣ್ಣದಾಗಿ ನೀವು ಕರೆಕ್ಟಾಗಿ ನಿಮ್ಮ ಕೆಲಸನ ಮಾಡಿರಿ. ಪ್ರಾಪರಾಗಿ ನಿಮಗೆ ಸ್ಟಿಚಿಂಗ್ ಬರಬೇಕು, ಪ್ರಾಪರಾಗಿ ಯಾವ ರೀತಿ ನಾವು ಹೊಲಿಬೇಕು. ನಿಮಗೆ ನಾನು ಮೊದಲು ಹೇಳಿದ್ದೀನಿ, ನೀವು ಪ್ರೊಫೆಷ್ನಲ್ ಒಂದು ಟೈಲರ್ ಆಗಿ ಇರಬೇಕಂತಲ್ಲ, ಸೆಮಿ ಟೈಲರ್ ಆಗಿ ಕೂಡ ಸಣ್ಣ ಪುಟ್ಟ ಇಂಥವನ್ನು ಮಾಡಿದರೂ ಕೂಡ ತುಂಬ ದುಡ್ಡು ಇರ್ತದೆ. ಮತ್ತೊಂದು ಅಮೆಜಾನ್ನಲ್ಲಿ ಕೂಡ ನೀವು ನೋಡ್ಬೋದು. ಅಮೆಝಾನಲ್ಲಿದ್ದು ನಾನು ನಿಮಗೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಸೊ ಒಂದೊಂದು ಎಷ್ಟೆಷ್ಟು ದುಡ್ಡಿಗೆ ಇಲ್ಲಿ ಮಾರ್ಬೋದು ಅಂತ ಹೇಳಿ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ. ಓಕೆ, ಸೊ ಇವುಗಳನ್ನ ಕೂಡ ಐದು ಪೀಸು ಆರು ಪೀಸು ನೀವು ಮಾರಿದರೆ ಎರಡುನೂರು ಮುನ್ನೂರು ರೂಪಾಯಿ ಬಂದು ಹೋಗುತ್ತೆ ನಿಮ್ಮದು ಅಲ್ವಾ. ಸೊ ಹೀಗಾಗಿ ನಾನು ಹೇಳ್ತಾ ಇರೋದು, ಸೊ ಆದಷ್ಟು ಈ ರೀತಿ ಕೂಡ ಸಣ್ಣ ಪುಟ್ಟ ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡಿರಿ. ಆ್ಯಂಡ್ ಇವಾಗ ನಾನು ಸ್ಟಾರ್ಟ್ ಮಾಡೀನಿ, ಇದು ಎಲ್ಲಿಗೆ ಬಂದು ಮುಟ್ಟುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ಈ ವಿಡಿಯೋಸ್ಗಳಲ್ಲೇ ಗೊತ್ತಾಗುತ್ತೆ. ಸೊ ಸಪೋಸ್ ಇದು ನಂದು ಎರಡು ಮೂರು ದಿನದಲ್ಲಿ ಇದು ಓಕೆ ಆದರೆ, ಓಕೆ ನಾನು ಆರ್ಡರ್ ಕಂಪ್ಲೀಟ್ ಮಾಡಿ ಕೊಟ್ಟ ಮೇಲೆ ಸೊ ಓಕೆ ಆಯಿತು ಅಂತ ಅಂದ್ಕೊಳ್ರಿ. ಸೊ ಅವಾಗ ನಮ್ಮದೇ ಆದಂಥ ಒಂದು ಬ್ರ್ಯಾಂಡ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ. ಅದು ಕೂಡ ಹೆಂಗಾಗುತ್ತೆ ಅದು ಗೊತ್ತಿಲ್ಲ, ಬಟ್ ಹೆಂಗೆ ಹೋಗುತ್ತೆ ಹಂಗೆಲ್ಲ ನಾನು ಶೂಟ್ ಮಾಡ್ತಾ ಹೋಗ್ತೀನಿ. ಓಕೆ, ಸೊ ಇವಾಗ ಸದ್ಯಕ್ಕೆ ಮಾತ್ರ ನನಗೆ ಬಂದಿರೋದು ಇದು ಇವಾಗ advance. ಸೊ ಇದನ್ನು ತೊಗೊಂಡು ಇವಾಗ ಸ್ಟಾರ್ಟ್ ಮಾಡ್ಲಿಕ್ಕತ್ತೀನಿ. ಸೊ ನಂದು ಇದು ಏನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ, ಅದು ಒಂದೇ ಹೆಜ್ಜೆ ಹಾಕಿನಿ, ಇದು ಸ್ಕ್ರಂಚೀಸ್ ಏನು ಮಾಡ್ಲಿಕ್ಕತ್ತೀನಿ. ನಿಮಗೆ ಹೆಂಗೆ ಅನಿಸ್ತು, ನಿಮಗೂ ಬೇಕಾ, ನೀವು ಇದೇ ರೀತಿ ಮಾಡ್ತೀನಿ ಅಂತಂದರೆ, ಯಾರಿಗೆ ಇದು ಐಡಿಯಾ ಓಕೆ ಅನ್ಸದ, ನೀವು ನಾವು ಮಾಡ್ತೀವಂತ ಅನ್ನತ್ತೀರಿ ಅಂತಂದ್ರೆ, ಸೊ ಪ್ಲೀಸ್ ನಂಗೆ ಕಮೆಂಟ್ ಸೆಕ್ಷನ್ ಒಳಗೆ ನಂಗೆ ಹೇಳ್ರಿ. ಆಮೇಲೆ ಮಧ್ಯಾಹ್ನ ಒಂದು ವೀಡಿಯೋ ನಾನು ಮಾಡಿದ್ದೀನಿ, ರಿಜಿಸ್ಟ್ರೇಷನ್ ಹೆಂಗೆ ಮಾಡೋದು ಅಂತ. ಅದ್ರ ವೀಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಾಗ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಆ ವೀಡಿಯೋಸ್ ಕೂಡ ನೋಡಿ. ಸ್ವಲ್ಪ ಬೋರಿಂಗ್ ಅನ್ನಿಸ್ತದ, ಬಟ್ ಅದ್ರ ಟೈಮ್ ತೊಗೊಂಡು ನೋಡಿರಿ, ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ ಪ್ಲಾಟ್ಫಾರ್ಮ್ ತುಂಬ ಬೆಸ್ಟ್ ಅದ. ಆ್ಯಂಡ್ ಅಟ್ ಎ ಟೈಮ್ ನೀವು ಒಂದೇ ಪ್ರಾಡಕ್ಟನ್ನು ಎರಡು ಪ್ರೈಸಲ್ಲಿ ಮಾರ್ಬೋದು. ಅದೆಲ್ಲ ನಾನು ಅದ್ರೊಳಗೆ ಡೀಟೇಲ್ ಹೇಳ್ಬಿಟ್ಟೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ, ಕಂಪ್ಲೀಟ್ಲಿ ಫ್ರೀ ಇರ್ತದೆ ರಿಜಿಸ್ಟ್ರೇಷನು, ಯಾವುದೇ ರೀತಿ ಫೀಸ್ ಇರೋದಿಲ್ಲ ಅಲ್ಲಿ. ಓಕೆ, ಸೊ I hope ಇವತ್ತು ನೋಡಿ ನಿಮಗೆ ಸ್ವಲ್ಪ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದಂತ ಅನ್ಕೋತೀನಿ. ಸೊ ಮುಂದಿನ ನೋಡಿದಾಗ ನಾನು ಮತ್ತೆ ಸಿಗ್ತೇನಂತ, ಅಲ್ಲಿವರೆಗೂ.